ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರು, ಸಮಾಜ ಸೇವಕರು, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರು ಹಾಗೂ ಉದ್ಯಮಿಗಳು ಆದ ಎಂಎ ಕೃಷ್ಣಾರೆಡ್ಡಿಯವರು ಮತ್ತು ಸಮಾಜ ಸೇವಕರಾದ ಎಂಸಿಸಿ ರವಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕರ್ನಾಟಕ ರೆಡ್ಡಿ ಜನಾಂಗದ ಸ್ವಾಮೀಜಿಗಳಾದ ದಾವಣಗೆರೆಯ ರೆಡ್ಡಿ ಗುರುಪೀಠದ ಶ್ರೀ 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 ವೇಮನಾನಂದ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಎಂಎ ಕೃಷ್ಣಾರೆಡ್ಡಿಯವರು ಮತ್ತು ಎಂಸಿಸಿ ರವಿಯವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ. ಎಂಎ ಕೃಷ್ಣಾರೆಡ್ಡಿಯವರು ಸಮಾಜ ಸೇವಕರಾಗಿ, ಹೊಸಕೋಟೆ ತಾಲೂಕ್ ಪಂಚಾಯಿತಿ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದು, ರೆಡ್ಡಿ ಜನಾಂಗದ ನಿರ್ದೇಶಕರು ಕೂಡ ಆಗಿ ಇಪ್ಪತ್ತು ವರ್ಷಗಳಿಂದ ನಿರಂತರ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ಅವರು ಉದ್ಯಮಿಗಳಾಗಿ ಅವರ ಹುಟ್ಟುಹಬ್ಬ ಜುಲೈ ಏಳರಂದಿದ್ದು, ಅವರು ಹುಟ್ಟುಹಬ್ಬದಂದು ಯಾರ ಕೈಗೂ ಸಿಗದೆ ದೇವಾಲಯಕ್ಕೆ ತೆರಳುತ್ತಾರೆ. ಆಡಂಬರ ಆಚರಣೆಗಳಿಗೆ ಅವರು ಕಡಿವಾಣ ಹಾಕಿದ್ದಾರೆ. ಆದರೂ ಕೂಡ ಅವರ ಅಭಿಮಾನಿಗಳು, ಸ್ನೇಹಿತರು, ಬಂಧು ವರ್ಗದವರು, ಕುಟುಂಬದವರು ಅವರಿಗೆ ತಿಳಿಯದಂತೆಯೇ ಒಂದು ದಿನ ಮುಂಚಿತವಾಗಿಯೇ ಹುಟ್ಟುಹಬ್ಬವನ್ನು ಆಯೋಜನೆ ಮಾಡಿದ್ದು, ನಾನ್ನೂರಕ್ಕೂ ಹೆಚ್ಚು ಜನರಿಗೆ ಭೋಜನ ವ್ಯವಸ್ಥೆಯನ್ನು ಮಾಡಿ ಸಿಹಿ ಹಂಚಿದ್ದಾರೆ. ಇನ್ನು ಇದೇ ಹುಟ್ಟುಹಬ್ಬಕ್ಕೆ ರೆಡ್ಡಿ ಜನಾಂಗದ ದಾವಣಗೆರೆಯ ರೆಡ್ಡಿ ಗುರುಪೀಠದ ಸ್ವಾಮೀಜಿಗಳಾದ ಶ್ರೀ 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 ವೇಮನಾನಂದ ಸ್ವಾಮಿಗಳು ಕೂಡ ಆಗಮಿಸಿ ಶುಭ ಕೋರಿದ್ದು, ಅವರ ಶ್ರೀಮತಿಯವರಾದ ಇಂದುಮತಿ ಕೃಷ್ಣಾರೆಡ್ಡಿಯವರು, ಅವರ ಸುಪುತ್ರರು ಹಾಗೂ ಬಂಧುವರ್ಗದವರು, ಆತ್ಮೀಯರು, ಸ್ನೇಹಿತರು ಕೂಡ ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ಹಲವಾರು ಮುಖಂಡರುಗಳು ಕೂಡ ಮಾತನಾಡಿ ಎಂಎ ಕೃಷ್ಣಾರೆಡ್ಡಿ ಅವರಿಗೆ ಮತ್ತು ಎಂಸಿಸಿ ರವಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದು, ಅವರು ನಡೆದು ಬಂದ ಹಾದಿ ಹಾಗೂ ಅವರ ಚಿಂತನೆಗಳು, ಸಮಾಜ ಸೇವೆಯನ್ನು ಬಿಂಬಿಸಿದ್ದಾರೆ. ಹಾಗೆಯೇ ಕೃಷ್ಣಾರೆಡ್ಡಿಯವರು ಮಾತನಾಡಿ, ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳುವುದಿಲ್ಲ, ಸಮಾಜ ಸೇವೆಗೆ ನನ್ನ ಜೀವನವನ್ನು ಮೀಸಲಾಗಿಟ್ಟಿದ್ದು, ಆಡಂಬರಕ್ಕೆ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಿ ನಾವೆಲ್ಲರೂ ಕೂಡ ನನ್ನ ಹುಟ್ಟುಹಬ್ಬದಂದು ದೇವಸ್ಥಾನಕ್ಕೆ ತೆರಳುತ್ತೇವೆ. ಆದರೆ ನಮ್ಮ ಅಭಿಮಾನಿಗಳು, ಸ್ನೇಹಿತರು, ಬಂಧುವರ್ಗದವರು ನನಗೆ ಯಾವುದೇ ಮಾಹಿತಿಯನ್ನು ನೀಡದೆ ಹುಟ್ಟುಹಬ್ಬದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನನಗೆ ಶುಭ ಕೋರಿದ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಿ ಅವರಿಗೆ ಚಿರಋಣಿಯಾಗಿರುತ್ತೇನೆ ಎಂದರು.
ಏಯ್, ಎಲ್ಲೇ ಇದ್ರೆ ಇಷ್ಟೊತ್ತು? ಬಾ ಅಂತ ಹೋಗ್ ಲಾಡು ಏ ಮೇಡ ರಾಂಡಾಡ ಕೊಡಿ ಒಂದು ಎತ್ತ ರಾಂಡಮ್ಮ ಕೊಡಿ ಸರ್. ಇಲ್ಲ ಇಂದ ಅಡಿಯಂಡ.
ఎలా ఎలా?
ಮುಖ್ಯವಾಗಿ ಏನು ಈ ಐವತ್ತಾರನೇ ವರ್ಷದ ನಮ್ಮ ಸ್ನೇಹಿತರಾದ ಮತ್ತು ಹಿರಿಯರಾದ ಕೃಷ್ಣಾರೆಡ್ಡಿಯವರ ಈ ಹುಟ್ಟುಹಬ್ಬಕ್ಕೆ ಕೃಷ್ಣಾರೆಡ್ಡಿಯವರ ಸ್ನೇಹಿತರು ಮತ್ತು ಹಿರಿಯರು ಮತ್ತು ಹಿರಿಯರು ಕಿರಿಯರು ಮತ್ತು ಎಲ್ಲ ಬಂಧು ಬಳಗದವರು ಎಲ್ಲರನ್ನೂ ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮನ್ನು ಅದ್ಧೂರಿಯಾಗಿ ಆಹ್ವಾನಿಸಿ ಏನು ನಮ್ಮನ್ನು ಈ ಬರ್ತ್ಡೇಯನ್ನು, ಈ ಹುಟ್ಟುಹಬ್ಬವನ್ನು ನಮ್ಮನ್ನು ಒಂದು ಪ್ರೀತಿ ಆತ್ಮವಿಶ್ವಾಸದಿಂದ ಏನು ನಮ್ಮನ್ನು ಗೌರವಿಸ್ತಾ ನಮ್ಮನ್ನು ಏನು ಇದು ಮಾಡ್ತಾ ಇದ್ದಾರೆ. ಇದು ನಮಗೆ ಅದು ಕೃತಜ್ಞತೆ ಹೇಳೋದಕ್ಕೆ ಎರಡು ಪದದಲ್ಲಿ ಹೇಳೋಕ್ಕಾಗಲ್ಲ. ಮತ್ತು ಇದು ಏನಂದರೆ ಇದು ಎಲ್ಲರಿಗೂ ನಮ್ಮನ್ನು ಅಭಿನಂದಿಸಿದಂಥ ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ನಮ್ಮ ಕೈಯಲ್ಲಾದಂಥ ಸಮಾಜ ಸೇವೆ ಮಾಡ್ತಾ ನಾವು ಈ ಈ ಟೈಮಲ್ಲಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ರಾಮಕೃಷ್ಣಪ್ಪ.
ಇವತ್ತು ಮಹದೇವಪುರ ಕ್ಷೇತ್ರದಲ್ಲಿ ಒಂದು ಹೆಸರು ಗಳಿಸಿರ್ತಕ್ಕಂತಹ ಎಂ ಸಿ ಸಿ ರವಿಯವರಾಗಿರ್ಬೋದು, ಅದೇ ರೀತಿ ಹೊಸಕೋಟೆ ತಾಲೂಕಿನಲ್ಲಿ ಒಂದು ಪ್ರಖ್ಯಾತಿಯಾಗಿರ್ತಕ್ಕಂತಹ ಎಂ ಎ ಕೃಷ್ಣಾರೆಡ್ಡಿ ಅಥವಾ ಕಿಟ್ಟಿ ಅವರಾಗಿರ್ಬೋದು, ಇವ್ರದ ಒಂದು ಹುಟ್ಟುಹಬ್ಬದ ಆಚರಣೆಗೆ ಇವತ್ತು ಕೃಷ್ಣಾರೆಡ್ಡಿ ಅವರ ಮನೆ ಮುಂದೆ ಬೆಳಗಿನಿಂದ ಸುಮಾರು ಒಂದು ನೂರಾರು ಸಂಖ್ಯೆಯಲ್ಲಿ ಬಂದು ಅಭಿಮಾನಿಗಳಾಗ್ಬೋದು, ಅವ್ರ ಹಿತೈಷಿಗಳಾಗ್ಬೋದು, ಕುಟುಂಬ ವರ್ಗದವರಾಗ್ಬೋದು, ಅವರ ಸ್ನೇಹಿತರಾಗ್ಬೋದು, ಅವರ ಕಿರಿಯರು ಹಿರಿಯರು ಎಲ್ಲರೂ ಬಂದು ಇವತ್ತು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ.
ನಾನು ನಾನು ನಾನು
ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗ್ಲಿ. ಮೊದಲನೇ ಏನಪ್ಪ ಹೇಳ್ತೀನಿ ಅಂದ್ರೆ, ಎಷ್ಟೇ ದುಡ್ಡು ಸಂಪಾದನೆ ಮಾಡ್ಬೋದು, ಎಷ್ಟೇ ಆಸ್ತಿಗಳು ಸಂಪಾದನೆ ಮಾಡ್ಬೋದು, ಆದ್ರೆ ಈ ಜನಾನ್ ಸಂಪಾದನೆ ಮಾಡುವಂಥದ್ದು ಇದೆಯಲ್ಲ, ಇವರೆಲ್ಲರಿಗೂ ಯಾರಿಗೂ ಮಾಹಿತಿನೇ ಗೊತ್ತಿಲ್ಲ ಇವತ್ತು ಬರ್ತ್ಡೇ ಅಂತ ಅಂದ್ಬಿಟ್ಟು ಯಾರೂ ಹೇಳಿಲ್ಲ. ಆದ್ರೂ ಅದು ಯಾಗೋ ಒಂದಾಗಿ ತಿಳ್ಕೊಂಡು ಪ್ರತಿಯೊಬ್ಬರು ಈ ತರ ಬಂದು ಇವತ್ತು ಶುಭ ಹಾರೈಸ್ತಾ ಇರೋಂಥದ್ದು ನಿಜವಾಗಲೂ ಒಂದು ಹೆಮ್ಮೆಯ ಪ್ರತೀಕ ಅಂತ ಅಂದ್ಬಿಟ್ಟು ಇವತ್ತಿನ ದಿವಸ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಂದು ಮಾಡ್ಬೇಕಾದ್ರೆ ಇದು ಯಾವುದೋ ಒಂದು ಒಂದು ದುಡ್ಡು ಕಾಸುಗಳಿಂದ ಆಗುವಂಥದ್ದಲ್ಲ, ಇದೆಲ್ಲ ಅವರ ಪ್ರೀತಿ ವಾತ್ಸಲ್ಯದಿಂದ ಇವತ್ತು ಜನಸಾಗರ ಅವತ್ತು ಬಂದು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಇವ್ರಿಗೆ ಮತ್ತಷ್ಟು ಇಂಥ ಒಳ್ಳೆ ಹುಟ್ಟುಹಬ್ಬಗಳು ಆಚರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೋರ್ಕೊಳ್ತಾ ಎಲ್ರಿಗೂ ಶುಭವಾಗಲಿ.
ನಮ್ಮದು ಬರ್ತ್ಡೇ. ನಾನು ಸಾಮಾನ್ಯವಾಗಿ ಬರ್ತ್ಡೇ ಸೆಲೆಬ್ರೇಷನ್ಗಳೆಲ್ಲ ಮಾಡಲ್ಲ. ಅಭಿಮಾನಿಗಳು ಸುಮಾರು ಒಂದು ನಾನ್ನೂರು ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಯಾವಾಗಲೂ ಅವ್ರನ್ನ ಅಭಿನಂದಿಸ್ತೀನಿ. ಯಾಕಂದರೆ ಈ ಏನಾದರೂ ಆಗಲಿ ಮಾಡಬೇಕಾದ್ರೆ ಯಾರಿಗಾದ್ರು ದಾನ ಧರ್ಮ ಮಾಡೋದು ಅವ್ರು ನೋಡಿದ್ರೆ ನನಗೆ ತುಂಬ ಇಷ್ಟ. ನನಗೆ ಈ ಆಡ ಅಂಬಾರಿಗಳು ಅಮ್ಮ ಅಂಬಾರಿಗಳು ಅವೆಲ್ಲ ನನಗೆ ಇಷ್ಟ ಬೀಳೋಕೆ ಹೋಗಲ್ಲ. ಯಾಕೆ ಅಂದರೆ ಯಾವತ್ತೂ ನಾನು ಯಾರು ಬಡವರು ಯಾರಾದರೂ ಬಂದರೆ ಅವ್ರನ್ನ ಇವತ್ತುವರೆಗೂ ನಾನು ಗುರ್ಸ್ಕೊಂಡು ಸಹಕಾರ ಸಹಾಯ ಮಾಡ್ಕೊಂಡು ಹೋಗೋವಂಥ ವ್ಯಕ್ತಿ ನಾನು. ಆಮೇಲೆ ಬರ್ತ್ಡೇ ಅಂದರೆ ಏನಂದರೆ ಈ ಮಕ್ಕಳು ಅವರು ಇವರು ಮಾಡ್ಕೊಳ್ಬೇಕು, ಎಲ್ಲ ಅಭಿಮಾನಿಗಳು ಸೇರಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಎಮ್ ಸಿ ಸಿ ರವಿ ಅವ್ರದ್ದು ಇವತ್ತೇ ಅವ್ರದ್ದು ಬರ್ತ್ಡೇ. ಸುಮಾರು ಹದಿನೈದು ವರ್ಷದಿಂದ ಇಬ್ಬರು ಜೊತೆಯಲ್ಲೇ ಬರ್ತ್ಡೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಈ ಬರ್ತ್ಡೇ ಮುಗಿದ ನಂತರ ಸುಮಾರು ಒಂದು ಐವತ್ತು ಅರವತ್ತು ಜನ ಎಲ್ಲೋ ಒಂದು ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದನೂ ಮಾಡ್ಕೊತ ಇವತ್ತು ನನ್ನನ್ನು ಇಷ್ಟು ಪ್ರೀತಿಯಿಂದ ಅಭಿಮಾನಿಸಿ ಎಲ್ಲರೂ ನನ್ನನ್ನು ನನ್ನ ಬರ್ತ್ಡೇಗೆ ಎಲ್ಲರೂ ಬಂದು ವಿಶ್ ಮಾಡಿರೋದಕ್ಕೆ ಅವ್ರಿಗೂ ಮತ್ತು ನಮ್ಮೆಲ್ಲ ಗ್ರಾಮಸ್ಥರಿಗೂ ನಾನು ಎಲ್ಲರಿಗೂ ತುಂಬ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ನಮ್ಮ ಕೃಷ್ಣಾರೆಡ್ಡಿ ಅವ್ರದ್ದು ಮತ್ತು ರವಿ ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ನಾವೆಲ್ಲ ಶುಭಾಶಯ ಕೋರೋದಕ್ಕೆ ಇಲ್ಲೆಲ್ಲ ಹಾಜರಾಗಿದ್ದೀವಿ. ನಮ್ಮ ರವಿಯವರಾಗಲಿ ಕೃಷ್ಣಾರೆಡ್ಡಿಯವರಾಗಲಿ ಇವತ್ತು ಹುಟ್ಟಿದಬ್ಬ ಆಚರಿಸೋದು ದೊಡ್ಡ ಪುಣ್ಯದ ಐವತ್ತಾರು ಮತ್ತು ಐವತ್ತಾರು ಐವತ್ತನೇ ವರ್ಷ ಇದೆ. ನಮ್ಮ ಕೃಷ್ಣಾರೆಡ್ಡಿಯವರು ನಮ್ಮ ರೆಡ್ಡಿ ಜನಸಂಘದಲ್ಲಿ ನಿರ್ದೇಶಕರಾಗಿ ಸುಮಾರು ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಇವತ್ತು ನಮ್ಮ ಸಮಾಜ ಸಂಘಟನೆ ಆಗಿದ್ದಂತಂದರೆ ಮುಖ್ಯ ಕಾರಣ ಕೃಷ್ಣಾರೆಡ್ಡಿಯವರು. ಪ್ರತಿಯೊಂದು ಉತ್ತರ ಕರ್ನಾಟಕದಾಗಲಿ ಹೈದರಾಬಾದ್ ಕರ್ನಾಟಕ ಆಗಲಿ ಪ್ರತಿಯೊಬ್ಬ ರೆಡ್ಡೀಸ್ ಇವರಂದರೆ ತುಂಬ ಪ್ರೀತಿ ಮಾಡ್ತಾರೆ. ನಮ್ಮ ಮಿನಿಸ್ಟ್ರು ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ರಾಮಲಿಂಗಾರೆಡ್ಡಿ ಎಚ್ ಕೆ ಪಾಟೀಲ್ ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ಕಿಟ್ಟಿ ಬಂದರೆ ಸಾಕು, ಕೃಷ್ಣಾರೆಡ್ಡಿ ಬಂದರೆ ಸಾಕು, ಕಿಟ್ಟಿ ಅಂತ ಪ್ರೀತಿಯಿಂದ ರಾಜ್ಯಾದ್ಯಂತ ಇವರು ಕರೀತಾರೆ.
ರಾಮನಗರ
ನಮ್ಮೆಲ್ಲ ಆಶೀರ್ವಾದ ಹಾರೈಕೆ ಈ ಕೃಷ್ಣಾರೆಡ್ಡಿ ಮತ್ತು ಅವ್ರ ಕುಟುಂಬ ವರ್ಗಕ್ಕೆ ಇರಲಿ. ನಮ್ಮ ಶ್ರೀಮಠಕ್ಕೆ ಸಹ ಇವರು ದೊಡ್ಡ ಹಸ್ತ ಕೊಟ್ಟು ಸಹಾಯ ಮಾಡಿ ಬೆಳೆಸಿದ್ದಾರೆ. ಹಾಗೆ ನಮ್ಮ ರವಿಯವ್ರಿಗೆ ಸಹ ತುಂಬ ವರ್ಷದ ಆಶೀರ್ವಾದ ದೇವಿ ಮಾಡಲಿ ಅಂತ ಆಶೀರ್ವಾದ ಮಾಡ್ತೀನಿ. ನಮ್ಮ ಕೃಷ್ಣಾರೆಡ್ಡಿಯವರು ಮತ್ತು ಬಂಧು ಬಳಗ ನೂರಾರು ವರ್ಷ ಹಿಂಗೆ ಸುಖ ಸಂತೋಷ ಆಯುರಾರೋಗ್ಯದ ಇರಲಿ ಅಂತ ಆಶೀರ್ವಾದ ಮಾಡಿ.
ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಸೋದರ ಸಂಬಂಧಿಯಾದಂಥ ರೇವಣ್ಣವ್ರದ್ದು ಮತ್ತು ನಮ್ಮ ಕಿಟ್ಟಣ್ಣ, ನಮ್ಮ ಸ್ವ ಸೋದರಾದಂಥ ಕಿಟ್ಟಣ್ಣವರ ಇವತ್ತು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ ಇಬ್ಬರದು ಈ ಐವತ್ತಾರನೇ ಹುಟ್ಟುಹಬ್ಬ. ಅವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಚ್ಚಂದ್ರ ಕೃಷ್ಣಾರೆಡ್ಡಿ ಅವರು ರಾಜ್ಯ ರೆಡ್ಡಿ ಜನಸಂಘ ನಿರ್ದೇಶಕರು ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಹಾಗೂ ಸಮಾಜ ಸೇವಕರು. ಇವರು ಸಮಾಜ ಸೇವೆಯಲ್ಲಿ ನಿರಂತರ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಅದರಂತೆ ಅವರ ಸ್ನೇಹಿತರಾದ ಎಂ ಸಿ ಸಿ ರವಿಯವರು, ಇವರು ಸಮಾಜ ಸೇವಕರು ಮತ್ತು ಮದ್ದೂರು ಜಾತ್ರೆ ಉಸ್ತುವಾರಿಗಳು. ಅವರು ಅವರು ಇದೇ ರೀತಿ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಈ ಅಪಾರ ಜನಸಂಖ್ಯೆಯನ್ನು ಸಮೂಹನ ಸಂಪಾದಿಸಿದ್ದಾರೆ. ಅವರಿಗೆ ಎಲ್ಲರ ಆಶೀರ್ವಾದ ಭಗವಂತ ದೇವರು ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಲಿ ಅಂತೇಳಿ ಆಸ್ತಾ ಇದ್ದೀನಿ.
ಹೆಸರು ಮಧುರ ನಾಗೇಶ್ ಅಂದ್ಬಿಟ್ಟು. ನಮ್ಮ ಪ್ರೀತಿಯ ಎಂ ಎ ಕೃಷ್ಣಾರೆಡ್ಡಿಯ ನಮ್ಮ ಬಾಸೆ, ಹಾಗೆ ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರಾದ ನಮ್ಮ ಎಮ್ ಸಿ ಸಿ ರವಣ್ಣವರು ಇಬ್ಬರದು ಒಂದೇ ದಿವಸ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಆಮೇಲೆ ವಿಶೇಷ ಏನಂದರೆ ಇವತ್ತು ಜಾತ್ರೆ ಇದ್ದಂಗಿದೆ ಇಲ್ಲಿ, ನೀವು ನೋಡ್ಬೋದು. ಬೆಳಗ್ಗೆ ಏಳು ಗಂಟೆಯಿಂದನೂ ಅನ್ನದಾನ ಇರ್ಬೋದು, ಪ್ರತಿಯೊಂದು ಜನಗಳಿಗೆ ಪ್ರತಿಯೊಂದು ವಿಶ್ವಾಸ ಸಂಪಾದನೆ ಮಾಡಿದ್ದಾರೆ.
ಐನೂರು ಜನಕ್ಕೆ
ಅದೇ ದೊಡ್ಡ ಕೋಟೆ ಕೋಟಿಗಳು. ಮತ್ತು ಈ ವಿಶೇಷ ಏನಂದರೆ ನಾನ್ನೂರು ಐನೂರು ಕಿಲೋಮೀಟ್ರ್ನಿಂದ ನಮ್ಮ ರೆಡ್ಡಿ ಜನಸಂಘದ ಸ್ವಾಮೀಜಿಗಳು ಬಂದಿದ್ದಾರೆ.
ಸ್ವಾಮೀಜಿ ವೇಮನ.
ಮತ್ತು ನಮ್ಮ ಕ್ಷೇತ್ರ ಮತ್ತು ಹೊಸಕೋಟೆ ತಾಲೂಕು, ರಾಯಚೂರು, ಬಳ್ಳಾರಿ ಸುಮಾರು ಭಾಗದಿಂದ ಎಲ್ಲ ಬಂದಿದ್ದಾರೆ ವಿಶ್ ಮಾಡೋಕ್ಕೆ.
ರಾಯಚೂರು, ಬಳ್ಳಾರಿ.
ಒಂದು ದಿವಸ ಮುಂದೆ, ಯಾವಾಗ ಅವ್ರು ಏಳನೇ ತಾರೀಕು ಇರಲ್ಲ, ಆದ್ರೇನು ಒಂದು ದಿವಸ ಮುಂದೆನೇ ಆಚರಿಸ್ಕೊಂಡ್ರೆ ಇಷ್ಟು ಜನ. ಏಳನೇ ತಾರೀಕಿಗೆ ಆಚರಿಸ್ಕೊಂಡ್ರೆ ಇನ್ನೂ ಸಾವಿರಾರು ಜನಗಳಾಗೋಗ್ತಾರೆ. ಅದಕ್ಕೆ ಅದಕ್ಕೋಸ್ಕರನೇ ಅವ್ರು ಒಂದು ದಿವಸ ಮುಂದೆ ಆಚರಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲರೂ. ಮತ್ತು ವಿಶೇಷ ಏನಂದರೆ, ಎಲ್ಲನ ಕೇಳಿದ್ದೀರಾ, ಈ ಹೊಸಕೋಟೆ ತಾಲೂಕಲ್ಲಿ ಹಿಂದೆ ಜಮೀನು ದಾರಿ ಇಲ್ಲ ಅಂದರೆ ಫ್ರೀಯಾಗಿ ಜಾಗ ದಾರಿ ಮಾಡಿಸ್ಕೊಟ್ಟಿದ್ದಾರೆ ಮಾತಾಡಿಸಿ. ಯಾಕಂದರೆ ಜನಗಳ ಹತ್ರ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಪ್ರತಿಯೊಂದು ದೇವಸ್ಥಾನಗಳಿಗೂ ಯು ಪಿ ಎಸ್ ಇರ್ಬೋದು, ಈ ಮಹಾಮಂಗಳಾರತಿ ಮಾಡೋವಾಗ ಈ ಗಂಟೆ ಹೊಡೆಯೋದು ಇದೆಲ್ಲ ಬರ್ತದಲ್ಲ, ಫುಲ್ ಸೆಟ್ಟು ಡಮರುಗ ಎಲ್ಲ ಅದೆಲ್ಲ ಕೊಡಿಸಿದ್ದಾರೆ. ಸುಮಾರು ಯಾರೇ ಬಂದು ಕೇಳಿದ್ರೆ ನಮ್ಮ ಕೃಷ್ಣಾರೆಡ್ಡಿ ಬಾಸ್ ಅವರು ಕೈಯಲ್ಲಾಗಿದ್ದು ಇಲ್ಲ ಅಂದರೆ ಕಳಿಸ್ತಾರೆ. ಸುಮಾರು ಗಣೇಶ ಹಬ್ಬಕ್ಕಾಗಿರ್ಬೋದು, ಕನ್ನಡ ರಾಜ್ಯೋತ್ಸವಕ್ಕಾಗಿರ್ಬೋದು, ಅಂಬೇಡ್ಕರ್ ಜಯಂತಿ, ಕೆಂಪೇಗೌಡ ಎಲ್ಲದಕ್ಕೂ ಅವರು ಬರೀ ಒಂದು ಈ ತಾಲೂಕಕ್ಕಲ್ಲ, ಸುಮಾರು ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರದಾಗೂ ಮತ್ತು ಉತ್ತರ ಕರ್ನಾಟಕ ಭಾಗಕ್ಕೆ ಅವ್ರು ಎಮ್ ಎಲ್ ಎ ಆಗ್ಬೇಕಂತ ದೊಡ್ಡವರೇ ಆಶೀರ್ವಾದ ಮಾಡಿದ್ದಾರೆ, ಅಷ್ಟೇ ಹೆಸರುವಾಸಿ ಆಗಿದ್ದಾರೆ. ಮತ್ತು ನಮ್ಮ ಎಮ್ ಸಿ ಸಿ ರವಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಕೋವಿಡ್ ಟೈಮಲ್ಲಿ ಕಿಟ್ಗಳು ಕೊಟ್ಟಿರ್ಬೋದು, ಮತ್ತು ಬಡವ್ರಿಗೆ ಸೀರೆಗಳು, ಆಮೇಲೆ ಹಣ್ಣು ಹಂಪಲುಗಳು, ಮತ್ತು ಜಾತ್ರೆ ಇಡೀ ನಮ್ಮ ಮಾದೇಪುರ ಕ್ಷೇತ್ರಕ್ಕೆ ಜಾತ್ರೆ ನೋಡೋದಕ್ಕೆ ಸುಮಾರು ಲಕ್ಷಾಂತರ ಮಂದಿಗಳು ಬರ್ತಾರೆ. ಒಂದು ಐವತ್ತು ಸಾವಿರವರೆಗೂ ಊಟ ಈ ಸರಿ ಹಾಕ್ಸಿದ್ದಾರೆ. ಯಾವಾಗ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಜನಕ್ಕೆ ಹಾಕ್ಸ್ತಾಯಿದ್ರು, ಈ ಸರಿ ಐವತ್ತು ಸಾವಿರ ಜನ. ಹಾಗೆ ಎಲ್ಲರೂ ಸೇರ್ಕೊಂಡು ಈ ಜಾತ್ರೆಗೂ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅಣ್ಣ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಎಲ್ಲ ದೇವರು ಆಶೀರ್ವಾದ ಕೊಡಲಿ, ತಾಯಿದು ಅಷ್ಟೇ. ಮತ್ತು ಮುಂದಿನ ದಿವಸಗಳಲ್ಲಿ ಇವರು ಎಮ್ ಎಲ್ ಎ ಆಗಲಿ, ಇವರು ಕಾರ್ಪೊರೇಟ್ರ್ ಆಗಿ ಎಮ್ ಎಲ್ ಎ ಆಗಲಿ, ಫಸ್ಟು ಈ ಸದ್ಯಕ್ಕೆ ದೇವ್ರ ಆಶೀರ್ವಾದದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತೆ.